ನಾನು ಧನ್ಯವಾದಗಳು ಹೇಳ್ತೀನಿ. ಇವತ್ತು ಮದ್ದೂರಮ್ಮ ತಾಯಿ ಹುಸ್ಕೂರಿನಿಂದ ದೊಡ್ಡನಾಗಮಂಗಲ ಗ್ರಾಮಕ್ಕೆ ಬಂದಿದೆ. ಎಲ್ಲ ಗ್ರಾಮಸ್ಥರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.
ಸಾವಿರಾರು ವರ್ಷಗಳ ಇತಿಹಾಸ ಇದೆ ಹಬ್ಬ.
ಅದನ್ನು ಹೊಡ್ಕೊಂಡೋಗಿ ಹೊಡ್ಕೊಬರೋದ್ರಲ್ಲಿ ಪ್ರತಿ ಹುಡುಗರು, ದೊಡ್ಡನಾಗಮಂಗಲ ಪ್ರತಿಯೊಬ್ಬ ಹುಡುಗರದು ಸಹಕಾರ ಇದೆ.
ಎಲ್ಲ ಸಹಕಾರ ಕೊಟ್ಟಿರೋರಿಗೆ ಫಸ್ಟು ಅವ್ರಿಗೆ ಅಭಿನಂದನೆಗಳು.
ಇದು ಪ್ರತಿ ವರ್ಷ ಭಾರಿ ವಿಜೃಂಭಣೆಯಿಂದ ನಡೆಯುತ್ತದೆ.
ಧ್ವನಿವರ್ಧಕಗಳು ಕೊಡಿಸ್ತಾರೆ. ಅದೇ ನಮಗೆ ನಮ್ಮ ತೇರಿಗೆ ಕಳೆ ಅನ್ನೋದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈ ವರ್ಷ ಉತ್ತಮವಾಗಿ ಮಳೆ ಬೆಳೆ ಬೀಳಲಿ ಅಂತ.
ಇಡೀ ರಾಜ್ಯದಲ್ಲಿಯೇ ಅತ್ಯಂತ ವಿಶೇಷವಾಗಿ ಅದು IT BT city ಖ್ಯಾತಿ ಗಳಿಸಿರುವಂತಹ ಬೆಂಗಳೂರಿನಲ್ಲಿ ತೇರುಗಳ ಜಾತ್ರೆ, ಕುರ್ಚುಗಳ ಜಾತ್ರೆ ಅಥವಾ ರಥಗಳ ಜಾತ್ರೆ ಅಂತ ಕರೆಯಲ್ಪಡುವಂತಹ ಆನೇಕಲ್ ತಾಲೂಕಿನ ಹುಸ್ಕೂರಿನ ಮದ್ದೂರಮ್ಮನ ಜಾತ್ರೆ ಬಹುಶಃ ಇಡೀ ರಾಜ್ಯದಲ್ಲೇ ಎಲ್ಲೂ ಕೂಡ ಇಷ್ಟೊಂದು ಅದ್ಧೂರಿಯಾಗಿ ಕಾಣಸಿಗುವುದಿಲ್ಲ ಅಂತ ಅನ್ಸುತ್ತೆ. ಸುಮಾರು 10ಕ್ಕೂ ಹೆಚ್ಚು ತೇರುಗಳನ್ನ ಈ ಹಿಂದೆ 101 ಗ್ರಾಮಗಳಿಂದ 101 ತೇರುಗಳನ್ನು ನಿರ್ಮಾಣ ಮಾಡಿಕೊಂಡು ತಾಯಿ ಮದ್ದೂರಮ್ಮನ ಸನ್ನಿಧಾನಕ್ಕೆ ಬರ್ತಿದ್ರಂತೆ. ಆದ್ರೆ ಈಗ ನಗರೀಕರಣದ ಪ್ರಭಾವದಿಂದಾಗಿ ಒಂದಷ್ಟು ಕಡಿಮೆ ಆಗಿದೆ. 10ಕ್ಕೂ ಹೆಚ್ಚು ತೇರುಗಳು ನಿರ್ಮಾಣ ಆಗತ್ತೆ ಮತ್ತು ತಾಯಿ ಮದ್ದೂರಮ್ಮನ ಸನ್ನಿಧಾನಕ್ಕೆ ಬರುತ್ತೆ. ವಿಶೇಷವಾಗಿ ಪ್ರತಿ ತೇರು ಕೂಡ ಅಂದ್ರೆ ರಥ ಕೂಡ 100 ಅಡಿಗೂ ಎತ್ತರದಲ್ಲಿ ನಿರ್ಮಾಣ ಆಗತ್ತೆ. ಹಾಗೆ ಅವುಗಳನ್ನ ಇಂದಿಗೂ ಕೂಡ ಆಧುನಿಕತೆ ಹಾಗೆಯೇ ಪಾಶ್ಚಿಮಾತ್ಯ ಸಂಸ್ಕೃತಿ ಬೆಂಗಳೂರಿನ ಮೇಲೆ ಅಷ್ಟೊಂದು ಪರಿಣಾಮವನ್ನ ಬೀರ್ತಾ ಇದ್ದಾಗಲೂ ಕೂಡ ರಾಸುಗಳ ಸಹಾಯದಿಂದ, ಭಕ್ತಾದಿಗಳ ಸಹಾಯದಿಂದ ತಾಯಿ ಮದ್ದೂರಮ್ಮನ ಸನ್ನಿಧಾನಕ್ಕೆ ಎಳೆದು ತರಲಾಗುತ್ತದೆ. ಅಂತಹ ಒಂದು ಹಬ್ಬವೇ ಹುಸ್ಕೂರು ಮದ್ದೂರಮ್ಮನ ಜಾತ್ರೆ. ಆ ಹುಸ್ಕೂರು ಮದ್ದೂರಮ್ಮನ ಜಾತ್ರೆಯನ್ನು ಮುಗಿಸಿ ವಾಪಸ್ ಹೋಗುವಾಗಲೂ ಕೂಡ ಅದೇ ರೀತಿಯಾದಂತಹ ಸಂಭ್ರಮ ಮನೆ ಮಾಡಿರುತ್ತದೆ. ಇಡೀ ಹುಸ್ಕೂರು ಮದ್ದೂರಮ್ಮನ ಜಾತ್ರೆಗೆ ಯಾವೆಲ್ಲ ತೇರುಗಳು ಬಂದಿರುತ್ತೆ, ಶನಿವಾರ ತೇರುಗಳು ಬಂದು ತಾಯಿ ಸನ್ನಿಧಾನದಲ್ಲಿ ನಿಲ್ಲುತ್ತವೆ. ಮಂಗಳವಾರ ತಾಯಿಯ ಸನ್ನಿಧಾನದಿಂದ ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸಿ ಅದೇ ಶ್ರದ್ಧಾ ಭಕ್ತಿ, ಅದೇ ಸಂಭ್ರಮ ಸಡಗರದಿಂದ ವಾಪಸ್ ಕರೆದುಕೊಂಡು ಅದೇ ಗ್ರಾಮಕ್ಕೆ ಕರೆದೊಯ್ಯುವುದಂತೂ ವಿಶೇಷವಾಗಿರುತ್ತೆ. ಅಷ್ಟೇ ಶ್ರದ್ಧಾ ಭಕ್ತಿಗಳಿಂದ ಕರೆದೊಯ್ತಾರೆ. ಇಲ್ಲಿ ಸ್ವಲ್ಪ ಆಯ ತಪ್ಪಿದರೂ ಸಾಕು, ಅಪಾಯ ಕಟ್ಟಿಟ್ಟ ಬುತ್ತಿ ಅಂತಿರುತ್ತದೆ. ಆ ರೀತಿಯಾಗಿ ಈ ಬಾರಿ ವಿಶೇಷವಾಗಿ ಪ್ರಥಮ ಬಹುಮಾನವನ್ನ ಗಳಿಸಿದಂತ ದೊಡ್ಡನಾಗಮಂಗಲದ ತೇರು ವಾಪಸ್ ಹೋಗುವಂತ ಆ ರಮಣೀಯ ದೃಶ್ಯಗಳು ವಿಶೇಷವಾಗಿ ನಿಮ್ಮ ಬ್ಲೂಮ್ ಟಿವಿಯಲ್ಲಿ ಸೆರೆಯಾಗಿತ್ತು. ಅಮ್ಮನಿಗೆ ವಿಶೇಷವಾದಂತ ಸ್ವಾಗತ, ಸಂಭ್ರಮ, ಸಡಗರ ಮನೆ ಮಾಡಿತ್ತು. ಇಲ್ಲಿನ ನವೀನ್, ಮಂಜುನಾಥ್ ಹಾಗೆಯೇ ಮಾಜಿ ತಾಲೂಕು ಪಂಚಾಯಿತಿಯ ಅಧ್ಯಕ್ಷರಾದಂತ ರಾಜೇಶ್ ಅವರ ನೇತೃತ್ವದಲ್ಲಿ ಇಡೀ ಗ್ರಾಮಸ್ಥರೆಲ್ಲರೂ ಕೂಡ ಸೇರ್ಕೊಂಡು ತಾಯಿಯನ್ನ ವಾಪಸ್ ಅದ್ಧೂರಿಯಾಗಿ ಕರೆದೊಯ್ಯುವಂತ ಆ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಸಾಕು ಸಾಕು, ಹಂಗೆ ಹೋಗ್ಲಿ, ನೇರ ಹೋಗ್ಲಿ, ಹಂಗೆ ನೇರ ಹೋಗ್ಲಪ್ಪ. ಏನ್ಕಪ್ಪ ಹಂಗ್ ಕೊಡ್ತೀಯ ಎಡಗಡೆ? ಹೋಗ್ಲಿ, ಇನ್ನ ಮುಂದೆ ಹೋಗ್ಲಿ, ಹೋಗ್ಲಿ, ಇನ್ನ ಮುಂದೆ. ಓಡೆ ಓಡೆ, ನಿಲ್ಸಪ್ಪ ನಿಲ್ಸಪ್ಪ, ಸಾಕು ಸಾಕು ಸಾಕು. ಆ ಹೋಗಪ್ಪ, ಎಲ್ಲ ತಿಂಡಿ ತಿಂಡ್ರಿ, ಸ್ವಲ್ಪ ಹೋಗ್ರಿ ಇಲ್ಲಿ.
ತಗೊಂಬರ್ಲ ಅಣ್ಣ? ಇಲ್ಲ ಇಲ್ಲ.
ಈ ಒಂದು ಸಂಭ್ರಮ ಸಡಗರವನ್ನ ನೋಡ್ತಾ ಇದ್ರೆ ಇದು ವಾಪಸ್ ಹೋಗುತ್ತಿರುವಂತ ತೇರಾಗಿದೆ. ಯಾವಾಗ ತಾಯಿ ಹುಸ್ಕೂರಿನ ಮದ್ದೂರಮ್ಮನ ಜಾತ್ರೆಗೆ ಬರುವಂತ ತೇರುಗಳು ಅದೇ ಶ್ರದ್ಧಾ ಭಕ್ತಿಯಿಂದ ವಾಪಸ್ ಹೋಗುವಾಗ ಅದೇ ಸಂಭ್ರಮ ಸಡಗರ, ಅದೇ ನೃತ್ಯಗಳು ಎಲ್ಲವೂ ಕೂಡ ಮನೆ ಮಾಡಿರುತ್ತೆ. ಮಂಗಳವಾರದಂದು ವಾಪಸ್ ಹೋಗುವಾಗ ಆ ಒಂದು ಸಂಭ್ರಮ ಸಡಗರ, ಹಾಗೆ ಎಲ್ಲರೂ ಕೂಡ ಕುಣಿದು ಕುಪ್ಪಳಿಸುತ್ತ ತಾಯಿಯನ್ನ ಕರೆದೊಯ್ಯುವಂತ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಕೊಡ್ತೆ ಕೊಡ್ತಾರೆ ಇದು.
ಅವ್ರ ಕರೀರ ಎಲ್ಲಾರ್ಗು ಹೇಳ್ರಿ, ತಿರ್ಗಿ ಹೇಳ್ರಿ.
ಸಾಕಯ್ಯ, ಜಾಸ್ತಿ ಕೊಡ್ಬೇಡ, ಜಾಸ್ತಿ ಕೊಡ್ಬೇಡ, ಸಾಕು ಸಾಕು ಸಾಕು. ಹೋಗ್ಲಿ ಹೋಗ್ಲಿ, ಹಂಗೆ ಹೋಗ್ಲಿ ಹೋಗ್ಲಿ ಹೋಗ್ಲಿ. ಸ್ವಲ್ಪ ಬಲಗಡೆ ಬಾಬಾ, ಟ್ರ್ಯಾಕ್ಟರ್ ಬಲಗಡೆ ಬನ್ನಿ ಸ್ವಲ್ಪ. ಹೋಗ್ಲಿ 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 ಇನ್ನ ಹೋಗ್ಲಿ, ಇನ್ನ ಹೋಗ್ಲಿ ಹೋಗ್ಲಿ, ಇನ್ನ ಹೋಗ್ಲಿ ಹೋಗ್ಲಿ, ಇನ್ನ ಸ್ವಲ್ಪ ಓಡೆ ಓಡೆ. పూలార తెచ్చారండి ఇక్కడ హైదరాబాద్ పొన్నారు అది పోయిన పూలార తెచ్చిండ్రు పోయి. ನಿಮ್ಮ ಸಹಾಯ ಸಹಕಾರ ನಮ್ಮ ಮೇಲೆ ಯಾವತ್ತೂ ಇರಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ನೋಡು bloomtv ನ ಮಾಡಬೇಕು. ಮಾಡಿದ್ಯಾ? ಮೊನ್ನೆದು ಹಾಕಿದ್ದೀನಿ ನೋಡ್ದಾ?
ಹೀಗೆ ಬೆಂಗಳೂರಿನ, ಅದರಲ್ಲೂ ವಿಶೇಷವಾಗಿ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ದೊಡ್ಡನಾಗಮಂಗಲದಿಂದ ಈ ಒಂದು ತೇರು ಬಂದಿತ್ತು. ವಾಪಸ್ಸು ಹೋಗುವಾಗಲೂ ಕೂಡ ಅದೇ ಸಂಭ್ರಮ ಸಡಗರ, ಅದೇ ರಾಸುಗಳ ಸಹಾಯದಿಂದ ಎಳೆದೊಯ್ಯುವಂತಹ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಇದರ ನೇತೃತ್ವವನ್ನು ವಹಿಸಿದ್ದಂತ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದಂತ ರಾಜೇಶ್ ಹಾಗೆ ಇತರೆ ಸಂಗಡಿಗರು ಮಾತನಾಡಿ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಸ್ವಲ್ಪ ಪಕ್ಕಕ್ಕೆ ಬನ್ರಿ ತಾಯಿ, ಸ್ವಲ್ಪ ಪಕ್ಕಕ್ಕೆ ಬನ್ರಿ. ರೈಟ್ ಹೋಗ್ಲಪ್ಪ, ರೈಟ್ ನಿಧಾನಕ್ಕೆ ಹೋಗ್ಲಪ್ಪ, ಮುಂದೆ ವಾಟ ಇದೆ. ಹಿಂದ್ಗಡೆ ಇರೋ ವಾಲಕದವ್ರು ಹುಷಾರಾಗಿ ಇಟ್ಕೊಬೇಕಣ್ಣ. ಹಿಂದ್ಗಡೆ ಇರೋ ವಾಲಕದವ್ರು ಹೋಗ್ಲಿ ಹೋಗ್ಲಿ ಹೋಗ್ಲಿ, ಪರವಾಗಿಲ್ಲ ಹೋಗ್ಲಿ, ಹಂಗೆ ನೇರಾಗಿ ಹೋಗ್ಲಿ. ಜಾಸ್ತಿ ಕೊಡ್ಬೇಡ, ಜಾಸ್ತಿ ಕೊಡ್ಬೇಡ, ಕಮ್ಮಿ ಕೊಡು, ಕೊಡ್ತಿ ಕಮ್ಮಿ ಕೊಡು, ಜಾಸ್ತಿ ಕೊಡ್ಬೇಡ. ನಿಧಾನ ನಿಧಾನ ನಿಧಾನಕ್ಕೆ ಹೋಗ್ಲಿ, ನಿಧಾನಕ್ಕೆ ಹೋಗ್ಲಿ.
ನಾನು ಧನ್ಯವಾದಗಳು ಹೇಳ್ತೀನಿ. ಇವತ್ತು ಮದ್ದೂರಮ್ಮ ತಾಯಿ ಹುಸ್ಕೂರಿನಿಂದ ದೊಡ್ಡಮಂಗಲ ಗ್ರಾಮಕ್ಕೆ ಬಂದಿದೆ. ಎಲ್ಲರಿಗೂ ನಾನು ಎಲ್ಲ ಗ್ರಾಮಸ್ಥರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಇವತ್ತು ಉಗಾದಿ ಹಬ್ಬ ಹಾಗೂ ಎಲ್ಲರಿಗೂ ನಾನು ಉಗಾದಿ ಹಬ್ಬದ ಶುಭಾಶಯಗಳನ್ನು ಎಲ್ಲರಿಗೂ ಕೋರ್ತೀನಿ. ಮತ್ತು ಇಷ್ಟು ಉಗಾದಿ ಹಬ್ಬ ಇದ್ರೂ ಜನಗಳು ತೇರು ಎಳ್ಕೊಂಡು ಬರೋದಕ್ಕೆ ಎಲ್ಲ ಸಹಕಾರ ಕೊಟ್ಟಿರೋರಿಗೆ ಎಲ್ಲರಿಗೂ ನಾನು ಮತ್ತೆ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದ್ಧೂರಿಯಾಗಿ ಜಾತ್ರೆ ಅಂತ್ಯ ಕಂಡಿದೆ ಇವತ್ತಿಗೆ.
ನಾನು ಮದ್ದೂರಮ್ಮ ತಾಯಿಗೆ ಎಲ್ಲ ಕೃಪೆಯಾಗಿ ಈ ವರ್ಷ ವರ್ಷವೂ ಇದೇ ರೀತಿ ಜಾತ್ರೆನ ನಡ್ಸ್ಕೊಂಡು ಹೋಗ್ತೀರಿ ಅಂತ ನಾವು ದೊಡ್ಡನಾಗಮಂಗಲ ಗ್ರಾಮಸ್ಥರಿಂದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.
ಕೊಡ್ರ ನನಗೊಂದು ಗ್ಲಾಸ್ ಅಂತ.
ಈ ಒಂದು ಸಂಭ್ರಮ ಸಡಗರಕ್ಕೆ ಪಾರವೇ ಇರಲಿಲ್ಲ. ಸಂಭ್ರಮ ಸಡಗರದ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಭಕ್ತಾದಿಗಳು ಏನೆಲ್ಲ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ನಮ್ಮ ಮಧುರಮ್ಮ ದೇವಿಯ ತೇರಿನ ಉಸ್ತುವಾರಿ ಅನಿಲ್ ಅವರು ಹಾಗೂ ಮಂಜುನಾಥ್, ಮುರಳಿ, ಆ ಹುಡುಗರೆಲ್ಲರೂ ಸೇರಿ ಎಲ್ಲ ಕಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಶುಭಾಶಯನ ಕೋರ್ತೀನಿ. ಈಗ ಮಧುರಮ್ಮ ದೇವಿ ದೊಡ್ಡಮ್ಮಳ ಬಂದು ಸೇರಿರೋದ್ರಿಂದ ಮಳೆ ಬೆಳೆ ಚೆನ್ನಾಗಾಗಲಿ ಅಂತ ನಾವೆಲ್ಲರಲ್ಲಿ ಕೋರ್ಕೊಳ್ತೀವಿ.
ನಮಸ್ಕಾರ ಎಲ್ಲರಿಗೂ. ದೊಡ್ಡನಾಗಮಂಗಲ ಗ್ರಾಮಸ್ಥರಿಂದ ಎಲ್ಲರಿಗೂ ಉಗಾದಿ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದ ಹಾಗೆ ಈ ವರ್ಷವೂ ದೊಡ್ಡನಾಗಮಂಗಲ ತೇರು ಅದ್ದೂರಿಯಾಗಿ ಉಸ್ಕೂರ್ಗೆ ಹೋಗಿ ಮತ್ತೆ ಉಸ್ಕೂರಿಂದ ವಾಪಸ್ ದೊಡ್ಡನಾಮಂಗಲಕ್ಕೆ ಬಂದಿದೆ. ಈ ತೇರು ಕಟ್ಟೋದೇ ಒಂದು ವಿಶೇಷ. ಯಾಕಂದರೆ ಒಂದು ತಿಂಗಳಿಂದ ಪ್ರತಿಯೊಬ್ಬ ಹುಡುಗನು ಹೊರಗಡೆ ಬಂದು ಪ್ರತಿ ದಿವಸ ಮೇಲೆ ಕೆಳಗೆ ಎಲ್ಲ ಹತ್ತಿ ತೇರನ್ನ ಹಗ್ಗ ಬಿಗಿಸಿ ಅದು ಮೂಲೆ ಮಟ್ಟ ತೆಗೆದು ಅದನ್ನ ಹೊಡ್ಕೊಂಡೋಗಿ ಹೊಡ್ಕೊಬರೋದ್ರಲ್ಲಿ ಪ್ರತಿ ಹುಡುಗರು ದೊಡ್ಡನಾಗಮಂಗಲ ಪ್ರತಿಯೊಬ್ಬ ಹುಡುಗರದು ಸಹಕಾರ ಇದೆ. ಇದು ಒಂದು ತಿಂಗಳು ಕಾರ್ಯಕ್ರಮ ಇದು ನಮಗೆ.
ದೊಡ್ಡನಾಗಮಂಗಲ ಗ್ರಾಮಸ್ಥರಿಗೆ, ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಶುಭಾಶಯಗಳು. ಆಮೇಲೆ ದೊಡ್ಡನಾಗಮಂಗಲ ಗ್ರಾಮಸ್ಥರಿಗೆ ಈ ತೇರಿಗೆ ಎಲ್ಲ ಸಹಕಾರ ಕೊಟ್ಟಿರೋರಿಗೆ ಫಸ್ಟು ಅವ್ರಿಗೆ ಅಭಿನಂದನೆಗಳು. ಆಮೇಲೆ ನಮ್ಮ ತೇರು ಕಟ್ಟಿದ್ದಾರಲ್ವ ಹುಡುಗರು 12-15 ಜನ, ಅವ್ರಿಗೆ ಅಭಿನಂದನೆಗಳು ಸಲ್ಲಿಸಬೇಕು. ಪ್ರತಿಯೊಬ್ಬ ಗ್ರಾಮಸ್ಥರು ನಮ್ಮ ಹಬ್ಬಕ್ಕಾಗಿ ಚೆನ್ನಾಗಿ ಎಲ್ಲ ಕಷ್ಟ ಬಿದ್ದು ಹಬ್ಬ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ದೊಡ್ಡನಾಗಮಂಗಲ ಇದು ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಪಟ್ಟಣವಾಗಿದೆ. ಹಾಗೆ ವಿಶೇಷವಾದಂತಹ ಎಲ್ಲ ಭಕ್ತಾದಿಗಳು ಕೂಡ ಭಾಗವಹಿಸಿದ್ದರು. ಈ ಒಂದು ಸಂಭ್ರಮ ಸಡಗರದ ಇನ್ನಷ್ಟು ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಹಾಗೂ ನಮ್ಮ ಊರಿನ ಯುವ ಪಡೆ ಯುವಕರು ಬಹಳ ವಿಜೃಂಭಣೆಯಿಂದ ಬಹಳ ಚೆನ್ನಾಗಿ ಸುತ್ತಮುತ್ತಲು ಊರಿಗೆ ಮಾದರಿ ಆಗಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಹಬ್ಬನ ಬಹಳ ವಿಜೃಂಭಣೆಯಿಂದ ಮಾಡಿರ್ತಾರೆ. ಈ ಹಬ್ಬಕ್ಕೆ ತುಂಬ ಇತಿಹಾಸ ಇದೆ, ಸಾವಿರಾರು ವರ್ಷಗಳ ಇತಿಹಾಸ ಇದೆ ಹಬ್ಬ. ಈಗೇನು ಹೊಸ್ದಾಗಿ ಮಾಡ್ತಾ ಇಲ್ಲ ಹಬ್ಬ ಇದನ್ನು. ನಮ್ಮ ಹಿರಿಯರು ಬಹಳ ಶ್ರಮಪಟ್ಟು ಈ ಹಬ್ಬನ ಉಳಿಸ್ಕೊಂಡು ಬಂದಿದ್ದಾರೆ. ಉಳಿಸ್ಕೊಂಡು ಬಂದು ಇವತ್ತಿನ ಯುವ ಪೀಳಿಗೆಗೆ ದೇವರು ಅಂದರೆ ಏನು ಅನ್ನೋದಕ್ಕೆ ಒಂದು ಸಾಕ್ಷಿಯಾಗಿ ಉಳಿಸಿದ್ದಾರೆ. ಆ ಉಳಿಸ್ಕೊಂಡಿರ್ತಕ್ಕಂಥ ಸಾಕ್ಷಿ ಏನೇ ಮದ್ದೂರಮ್ಮ ಹಬ್ಬ ಇವತ್ತು 150 ಅಡಿ ಕುರ್ಜು ಅಂದರೆ ಸುಮಾರು ನೂರಾರು ತೇರು ಬರ್ತಾಯಿತ್ತು. ಆ ಎಲ್ಲ ತೇರು ನಿಂತೋದ್ರೂ ಕೂಡ ಹುಸ್ಕೂರು ಮದ್ದೂರಮ್ಮನ ದರ್ಶನಕ್ಕೆ ನಮ್ಮ ದೊಡ್ಡನಾಗಮಂಗಲ ಗ್ರಾಮದಿಂದ ಯಾವುದೇ ವರ್ಷ ನಿಲ್ಲದೆ ಪ್ರತಿಯೊಬ್ಬ ಹುಡುಗರು, ಯುವಕರು, ಹಿರಿಯರು ಭಾಳ ಇದಕ್ಕೆ ಮುತುವರ್ಜಿ ವಹಿಸಿ.
ಹುಸ್ಕೂರು ಮದ್ದೂರಮ್ಮನ ಜಾತ್ರೆ ಅಂದ್ರೆ ಸಾಕು, ಇಡೀ ರಾಜ್ಯದ ಗಮನ ಸೆಳೆಯುವಂತ ಹುಸ್ಕೂರು ಮದ್ದೂರಮ್ಮನ ಜಾತ್ರೆ. ಬೆಂಗಳೂರು ನಗರಕ್ಕೆ ಹೊಂದಿಕೊಂಡಿರುವಂತ ಆನೇಕಲ್ ತಾಲೂಕಿನ ಹುಸ್ಕೂರು ಮದ್ದೂರಮ್ಮನ ಜಾತ್ರೆ. ಬೆಂಗಳೂರು ಅಂದ ತಕ್ಷಣ ಇಲ್ಲಿ ಪಾಶ್ಚಿಮಾತ್ಯ ಸಂಸ್ಕೃತಿ, ನಗರೀಕರಣ, ಆಧುನಿಕತೆ, IT BT city, concrete ನಾಡು ಅಂತ ಕರೆಯಲ್ಪಡುವಂತ ಇಲ್ಲೂ ಕೂಡ ಈ ರೀತಿಯಾದಂತ ಗ್ರಾಮೀಣ ಭಾಗದಲ್ಲಿ ಯಾವುದೆಲ್ಲ ಹಬ್ಬ ಹರಿದಿನಗಳು ನಡೆಯುತ್ತವೆ ಅದೇ ರೀತಿಯಾಗಿ ನಡೆಯುವಂಥದ್ದೇ ವಿಶೇಷ. ಈ ಒಂದು ಸಂಭ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಭಕ್ತಾದಿಗಳು ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೂ ಈ ತೇರೇನಿದೆಯೋ ಮೊದಲನೇದಾಗಿ ನಮ್ಮ ರಮೇಶ್ ಅಣ್ಣವರಿಗೆ ನಾನು ತುಂಬ ಹೃದಯದ ಹಾರ್ದಿಕ ಶುಭಾಶಯ ತಿಳಿಸ್ತೀನಿ. ಯಾಕಂತಂದರೆ ಈ ಹಬ್ಬಕ್ಕೆ ಕಾರಣಕರ್ತರೆ ಅವ್ರ ಮನೆತನದವರು BG Narayana Reddy ಅಂತೇಳಿ ಒಬ್ಬ ಇವ್ರ ತಂದೆಯವರಿದ್ದರು. ಆಮೇಲೆ ಅತಿ ಹೆಚ್ಚು ಇಬ್ಬರು ಜನದಿಂದ ಹಬ್ಬ ಆಚರಣೆ ಮಾಡ್ತಾಯಿದ್ರು. ಹಾಗೆ ಇದಕ್ಕೆ ಮುಂದಾಳಾಗಿ ನಮ್ಮ ರಮೇಶ್ ರೆಡ್ಡಿ ಅವರು ಇರ್ತಾರೆ. ಹಾಗೂ ಇವ್ರ ತಂದೆ BG Narayana Reddy ಅಂತೇಳಿ, ಮತ್ತು ಇವ್ರ ಅಣ್ಣ ಒಬ್ಬರು, ಇವ್ರ ಅಣ್ಣ ಗಜೇಂದ್ರ ರೆಡ್ಡಿ ಅಂತೇಳಿ ಇದ್ದರು. ಹಾಗೆ ಅವ್ರಿಗೆ ಅವ್ರನ್ನ ನೆನೆಸ್ಕೊಬೇಕಂತ. ಆಮೇಲೆ ಇದಕ್ಕೆ ಮುಖ್ಯವಾಗಿ ಆವಾಗಿಂದ ಲವಕುಶ ಅಂತೇಳಿ ಪಕ್ಕದೂರಲ್ಲಿದ್ದಾರೆ. ಲವಕುಶ ಅವರು ಯಾವಾಗ್ಲೂ ತೇರಿಗೆ ಬರೋದಕ್ಕೆ ಧ್ವನಿವರ್ಧಕಗಳು ಕೊಡಿಸ್ತಾರೆ. ಅದೇ ನಮಗೆ ನಮ್ಮ ತೇರಿಗೆ ಕಳೆ ಅನ್ನೋದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ಲ ರೀತಿ ಆಮೇಲೆ ಯಾವ ಊರಲ್ಲಿನೂ ಈ ಥರ ಯುವಕರು ನಾನು ನೋಡಲೇ ಇಲ್ಲ. ತೇರಿಗೆ ಮುಖ್ಯ ಒಂದು ಗಾಡಿಗೆ. ಹಾಗಾಗಿ ತೇರಿಗೆ ಕೊಡ್ತಕ್ಕಂಥ ಚಕ್ರಿಗೆ ಕುರ್ಜು ಇದು ಕೊಡ್ತಾರಲ್ಲ, ಅದೇ ಮುಖ್ಯವಾಗಿ. ಹಾಗಾಗಿ ನಮ್ಮ ಹುಡುಗರಿಗೆ ನಾನು ಈ ವಿಷಯದಲ್ಲಿ ಅಭಿನಂದನೆಗಳು ತಿಳಿಸ್ತೀನಿ.
ಈ ನಮ್ಮ ಊರ ಹಬ್ಬ ಮದ್ದೂರಮ್ಮನ ಹಬ್ಬ ಅಂತ ಕರೀತಾರೆ. ಊರ ಜಾತ್ರೆ ಇದು ಪ್ರತಿ ವರ್ಷ ಭಾರಿ ವಿಜೃಂಭಣೆಯಿಂದ ನಡೆಯುತ್ತದೆ. ಈ ಹಬ್ಬವನ್ನು ನಮ್ಮ ಪೂರ್ವಿಕರು
ಫಸ್ಟ್ ನಮ್ಮ ತಾತನ ಕಟ್ತಾ ಇದ್ದ ಅಂತ ಹೇಳಲಿ.
ಭಾರಿ ವಿಜೃಂಭಣೆ ಮಾಡ್ಕೊಂಡು ಬರ್ತಾಯಿದ್ರು. ಈಗ ನಾವು ಎಲ್ಲ ಪ್ರಮುಖರ ಸಹಾಯದಿಂದ ಈ ಹಬ್ಬನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಹಬ್ಬ ನಮಗೆ ವರ್ಷಕ್ಕೆ ಇದೇ ದೊಡ್ಡ ದೊಡ್ಡ ಹಬ್ಬ. ಊರ ಹಬ್ಬ ಅಂದರೆ ಇದೇ ಹಬ್ಬ. ಆಮೇಲೆ ಬೇರೆ ಹಬ್ಬಗಳೆಲ್ಲ ಅವು ಸಣ್ಣ ಪುಟ್ಟ ಮಾಡ್ಕೊತೀವಿ. ಈ ಮದ್ದೂರಮ್ಮ ಜಾತ್ರೆ ಹಬ್ಬನ ಮಾತ್ರ ನಾವು ಭಾರಿ ವಿಜೃಂಭಣೆಯಿಂದ ನೆರವೇರಿಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಊರ ಹಬ್ಬ, ಊರು ಜನ ಎಲ್ಲ ಸೇರಿ ಮಾಡೋದು ಊರ ಹಬ್ಬ. ಈಗ ನಮ್ಮ ಪೂರ್ವಿಕರಾದಂಥ BJ ನಾರಾಯಣರೆಡ್ಡಿಯವರು, ಮುನ್ಸಾಮರೆಡ್ಡಿಯವರಾಗಲು, ಇವರು ರಾಮಕೃಷ್ಣಪ್ಪ ಅವರಾಗಲು, ವೆಂಕಟರಮಣಪ್ಪ, ಗಾರ್ಯಪ್ಪ, ಮುನಿಯಪ್ಪ, ಸಂತೆಪ್ಪ, ಇನ್ನೂ ಪ್ರಮುಖರು ಇದನ್ನು ಭಾರಿ ನಮ್ಮ ಮುತ್ತಾತ ದೋಸೆ ಬಿನ್ ದೋಸೆ, ಅವ್ರ ಮಗ ಮುನ್ಸ್ವಾಮಿ, ಈ ಥರ ಎಲ್ಲರೂ ವಿಜೃಂಭಣೆಯಿಂದ ಮಾಡ್ಕೊಂಡು ಹೋಗ್ತಾಯಿದ್ರು. ಈಗ ಅವರು
ವರ್ಷ ನಮ್ಮ ಮದ್ದೂರಮ್ಮನ ಜಾತ್ರೆ ಯುಗಾದಿ ಹಬ್ಬದ ದಿನ ಬಿದ್ದಿದೆ. ಎರಡು ಹಬ್ಬ ಒಂದೇ ದಿನ ಇರೋದ್ರಿಂದ ಇನ್ನೂ ಸಂಭ್ರಮ ಜಾಸ್ತಿ ಆಗಿದೆ. ಹಾಗೆ ದೊಡ್ಡನಾಗಮಂಗಲ ಸುತ್ತಮುತ್ತ ಗ್ರಾಮಸ್ಥರು ಈ ಮದ್ದೂರಮ್ಮನ ಜಾತ್ರೆ ವಿಭಜನೆ ಆಚರಿಸಿರ್ತಾರೆ. ಈ ವರ್ಷ ಉತ್ತಮವಾಗಿ ಮಳೆ ಬೆಳೆ ಬೀಳಲಿ ಅಂತ ಎಲ್ಲರೂ ಪರವಾಗಿ ನಾವು ಆಶಿಸ್ತೀವಿ. ಮದ್ದೂರ.
ಒಟ್ಟಿನಲ್ಲಿ ಈ ಒಂದು ಸಂಭ್ರಮ ಸಡಗರಕ್ಕೆ ಪಾರವೇ ಇರಲಿಲ್ಲ. ಎಲ್ಲ ಭಕ್ತಾದಿಗಳು ಕೂಡ ಕುಣಿದು ಕುಪ್ಪಳಿಸುತ್ತಾ ಅಮ್ಮನ ದರ್ಶನವನ್ನ ಮಾಡಿಕೊಂಡ್ರು. ಹಾಗೆ ವಿಶೇಷವಾಗಿ ಈ ಒಂದು ತೇರನ್ನ ಅಂದ್ರೆ ಕುರ್ಚನ್ನ ವಾಪಸ್ ಕರೆದೊಯ್ಯುವಾಗಲೂ ಕೂಡ ಅದೇ ಸಂಭ್ರಮ ಸಡಗರ ಮನೆ ಮಾಡಿತ್ತು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ.